Hi friends, welcome back to our new vlog. ನೋಡಿ, ಡ್ಯಾಡಿ ಹೊತ್ತು ಡ್ಯೂಟಿ ಬಿಟ್ಟು ಬೇಗ ಬಂದಿದ್ದಾರೆ. ನಾವು ಶಾಲೆಯಿಂದ ಬರುವಾಗ ಡ್ಯಾಡಿ ಮನೆಯಲ್ಲಿದ್ದಾರೆ. ಡ್ಯೂಟಿ ಬಿಟ್ಟು ಮನೆಯಲ್ಲಿ, I mean duty ಮುಗಿಸಿ ಮನೆಗೆ ಬಂದು ಮನೆಯಲ್ಲಿದ್ದರು. ಹಾಗೆ ನೋಡಿ ಎಂತೆಲ್ಲ ತಂದಿದ್ದಾರೆ ಅಂತ ನೋಡಿ. ಅವಳಿಗೆ ಒಂದೊಂದು ಗಂಟೆ ತೆಗಿಲಿಕ್ಕೆ.
ಅದು ಕಬಾಬ್.
ನೋಡಿ, ಇದು ಇದಲ್ಲ, ಇದೆಂಥದೊಂದು.
ಅದು ಕಬಾಬ್.
ಇದು ಕಬಾಬ್ ಅಂತೆ, ಇದು ಪಪ್ಸ್ ಅಂತೆ.
ಇದು ಸಮೋಸ.
ಅದು ಸಮೋಸ ಅಂತೆ, ಇದು ಡ್ಯಾಡಿ ಅಂತೆ. ಕಟ್ಲೆಟ್ ಮತ್ತು ಇದು ಚಿಕನ್ ಕ್ರೀಮಿ ಸ್ಯಾಂಡ್ವಿಚ್ ಮತ್ತು ಇದೆಂತ ಅಂತ ನನಗೆ ಸಹ ಗೊತ್ತಿಲ್ಲ. ಮತ್ತು ಇದು ಕಬಾಬ್. ನೋಡಿ, ಕೊಚ್ಚಿನ್ ಬೇಕರಿಯಿಂದ ತಂದದವರು.
ಕೊಚ್ಚಿನ್ ಬೇಕರಿ ಸಿಗುವ ಕೇರಳ ಸಮೋಸ ಅದು.
ಇದು ನಮ್ಮ ಫೇವ್ರೆಟ್ ಇದು ನಮ್ಮದು. ಇದರಲ್ಲಿ ಬಟಾಣಿ, ಕ್ಯಾರೆಟ್ ಎಲ್ಲ ಐಟಮ್ಸ್ ಉಂಟು, ವೆಜಿಟೇಬಲ್ ಉಂಟು ಫುಲ್ ಇದರಲ್ಲಿ.
ಅದು ಕೊಚ್ಚಿನ್ ಬೇಕರಿ ಮಾತ್ರ ಮಾಡೋದು ಹಾಗೆ.
ಬೇರೆ ಎಲ್ಲಿ ಕೂಡ ಸಿಗುದಿಲ್ಲ ಇದು. ಹಾಯ್ ಫ್ರೆಂಡ್ಸ್, ತಾವೆಲ್ಲರೂ ಹೇಗಿದ್ದೀರಿ? Welcome back to my YouTube channel. ಇವತ್ತು ಸ್ಯಾರಿ ಪರ್ಚೇಸ್ ಮಾಡು ಅಂತ ಹೇಳಿದ್ರು ಹಸ್ಬೆಂಡ್. ಅವರಿಗೆ ಅಂದರೆ ಫ್ಯಾನ್ಸಿ ಸ್ಯಾರಿ ಎಲ್ಲ ತುಂಬ ಲೈಕ್ ಮಾಡ್ತಾರೆ. ಸೊ ಮೊನ್ನೆ ತೆಗಿಲಿಕ್ಕಾಗಲಿಲ್ಲ. ಮೊನ್ನೆ ಅಂದರೆ ನಾವು ಟ್ರೆಂಡ್ಸಲ್ಲಿ ಕೆಲವು ಡ್ರೆಸ್ ಎಲ್ಲ ತಗೊಂಡಿದ್ದೇವಲ್ಲ, ಅಲ್ಲಿ ಸ್ಯಾರಿ ಎಲ್ಲ ಇಲ್ಲ. ಹಾಗೆ ಮೊನ್ನೆ ಅಂತ ಹೇಳ್ತಿದ್ರು ಸ್ಯಾರಿ ತೆಗೆಯುವಂತ ಫ್ಯಾನ್ಸಿಯಲ್ಲಿ. ಹಾಗೆ ಇವತ್ತು ಹೊರಡಿದ್ದೀವಿ. ಫ್ಯಾನ್ಸಿಯಲ್ಲಿ ಸೀರೆ ತಗೊಳ್ಳಿಕ್ಕೆ ಉಂಟು, ಹಾಗೆ ಹೊರಡಿದ್ದೇವೆ. ಅವರು ಸಹ ಹೊರಡ್ತಿದ್ದಾರೆ, ಇವಳು ಸಹ ಹೊರಡಿದ್ದಾಳೆ. ಇದು ಯಾವುದು ಡ್ರೆಸ್? ಇದು ನೋಡಿ ಫ್ರೆಂಡ್ಸ್, ನಮ್ಮ ಶಾಪ್ ಇದು. ನೋಡಿ, ಡ್ರೆಸ್ ಚೆಂದ ಉಂಟಲ್ಲ ಶಾಪ್.
ನಾ ಚಂದ ಐತೆ, ಅದಕ್ಕೆ ಡ್ರೆಸ್ ಚಂದ ಉಂಟು.
ನಗಾಡ್ಲಿಕ್ಕೆ ಬಂತು.
ಚಿನ್ನು ಕೂಡ ಹಾಕಿದೆ ಶಾಪ್ ಇದೆ ಡ್ರೆಸ್, ಅವಳು ಕೂಡ ಹಾಕಿದೆ. ನಮ್ಮ ಚಾರಣಿಗೆ ಸೆಟ್ ಮಾಡಬೇಕು. ನಾನು ನಿಮ್ಮ ಹತ್ರ ವಿಡಿಯೋದಲ್ಲಿ ಮಾತಾಡ್ತಾ ಇದ್ದೇನೆ. ನಮ್ಮದು ಎಲ್ಲ ಚಲ್ಲ ಪಿಲ್ಲಿ ಆಗಿದೆ ಇಲ್ಲಿ. ಇವರೆಲ್ಲ ಮಾಡಿಡುದು ಆಚೆ ಈಚೆ ಅಂತೇಳಿ ಅದನ್ನು ಸೆಟ್ ಮಾಡ್ತಾ ಪರಮ. ಈಗ ಅಪ್ಪ ಒಂದು ನಿಮಿಷ, ಇದೆಲ್ಲ ಒಳಗೆ ಹೋಗಿ ಡೈನಿಂಗ್ ಟೇಬಲ್ ಎಲ್ಲ ಆಚೆ ಈಚೆ ಆಗಿದೆ. ಒಂದು ಚಾಯ ಒಂದು ಹೊರ ಕೊಂಡೋಗಿದ್ದಾರೆ. ಅಲ್ಲಿ ನಾನು ಅಲ್ಲಿ ಉಂಟು. ಊಟ ಮಾಡಿ ಉಪ್ಪಿನಕಾಯಿ ಇಲ್ಲೇ ಇಟ್ಟಿದ್ದಾರೆ. ಹಾಂ, ಇದು ಹೊಸತು ಉಪ್ಪಿನಕಾಯಿ. ನನಗೆ ಹಾಕಲಿಲ್ಲಲ್ಲ ಮಧ್ಯಾಹ್ನ ಊಟ ಮಾಡುವಾಗ. ನಾನು ಈ ಉಪ್ಪಿನಕಾಯಿ ನೋಡುದು ಯಾವಾಗ ಓಪನ್ ಆಗ್ತಂತ ನಾನು ಕಾಯುದು. ನೋಡಿ, ಇವರು ಓಪನ್ ಮಾಡಿ ತಿಂದು ಕೂಡ ಆಗಿದೆ. ಇನ್ನೊಂದು
ಇದು ನೋಡಿ, ನಾವು ಡಿ ಮಾರ್ಟಿಂದ ತಗೊಂಡದ್ದು ತೋರಿಸ್ತೇನೆ, ಒನ್ ಮಿನಿಟ್.
ಡಿ ಮಾರ್ಟಿಂದ ತಗೊಳ್ಳೋದು ಚೆನ್ನಾಗ್ತದಲ್ಲ. ನವಿಲು ನವಿಲು ಬೇರೆ ಅಂತ ಇಟ್ಟಿದ್ದೀವಿ.
ಇದು ಡಿ ಮಾರ್ಟಿಂದ, ಇದು ವಾಸ್ ವಾಸ್ ಮಾತ್ರ ಡಿ ಮಾರ್ಟಿಂದ.
ರೋಸ್ ಅಲ್ಲ ಅದು.
ಏನು ಊಸು?
ಇದು ವಾಸ್ ಮಾತ್ರ ಡಿಮಾರ್ಟ್ ತಗೊಂಡು, ಮತ್ತೆ ಇದು ನವಿಲ್ಗರಿ ಇಲ್ಲಿ ನಮ್ಮದೇ.
ನವಿಲುಗರಿ. ಅದು ನಮ್ಮ ಓಸಿ.
ಓಸಿ ಮಾಡಿದವರು.
ಅದು ಇಲ್ಲೇ ಉಂಟು ನಮ್ಮ ಇಲ್ಲಿ ನವಿಲುಗರಿ ಬೇಗ ನೋಡಿ.
ಇದೆ ಅಂತ ಕಾಣುದಿಲ್ಲ. ಇಟ್ಕೊಳ್ಳೆ, ಇಟ್ಕೊಳ್ಳೆ.
ಫೋಟೋ ಹೇಗೆ?
ಇಟ್ಕೊಳ್ಳೆ.
ಇಟ್ಕೊ. ನಾನು ಇದಕ್ಕೆ ಎಂತ ಗೊತ್ತುಂಟಾ, ಇಲ್ಲಿ ಫುಲ್ಲು ದಾಸವಾಳ ಇಡ್ಬೇಕು ಅಂತ ತಿಳ್ಕೊಂಡಿದ್ದೆ. ಇದ್ರ ಜೊತೆ ಒಂದು ನನ್ನ ಪಿಕ್ ತಗೊಳ್ಳೋಣ ಅಂತ. ವಾವ್. ಒಂದು ಪಿಕ್ ತಗೊಳ್ಳಿ, ಒಂದು ಅಲ್ಲಿಂದ ಅಲ್ಲಿಗೆ.
ಹಾ.
ಒಂದ.
ಆಯ್ತು.
ಆಯ್ತಾ?
ಹ್ಮ್.
ಹಾ, ಚಂದ ಉಂಟಲ್ಲ ಫ್ರೆಂಡ್ಸ್, ನೋಡಿ. ಹಾಗೆ ಇಷ್ಟ ಆಗುವುದನ್ನು ನೋಡುದು, ತೆಗೆಯುವುದು.
ಈಗ ಅಲ್ಲಿಡಿ, ಕಾಯಿಂದ ಬೀಳ್ಬೋದು.
ನಮ್ಮಲ್ಲಿ ತುಂಬ ಹೂವಾಗಿದೆ. ನಮ್ಮ ಗಿಡದಲ್ಲಿ ನಾನು ಥಿಂಕ್ ಮಾಡ್ತಿದ್ದೆ, ಇದರ ಸುತ್ತ ಹೂ ಇಡಬೇಕು ಅಂತೇಳಿ. ತುಂಬ ಹೂ ಉಂಟು. ಒಂದು ಐಡಿಯಾ ಮಾಡಿದ್ದೇನೆ, ಹೂ ಇಡ್ಲಿಕ್ಕೆ ಉಂಟು. ಇಲ್ಲಿ ಇರಲಿ.
ಇಡುವ ಜಾಗದಲ್ಲಿ ಇಡಿ ಮಮ್ಮಿ.
ಅದರ ಜಾಗದಲ್ಲಿ ಇಡಬೇಕಂತೆ. ನನಗೆ ಅವತ್ತು ಮಾಡ್ತಾರೆ ನೋಡಿ.
ಹಿಂದೆ ಹೋಗ್ಲಿ, ಕೈ ತಟ್ಟಿ ಬೀಳ್ಬೋದು.
ಇಲ್ಲಿ ಇಡುದು ನಾವು, ಖುಷಿ ಆಗ್ತದೆ ಅದನ್ನು ನೋಡಿಕೊಂಡು ಊಟ ಮಾಡುವಾಗ ಖುಷಿ ಆಗ್ತದೆ. ಆಮೇಲೆ ಏನು ಹೇಳಲಿಕ್ಕಿತ್ತು?
ಏನಿಲ್ಲ.
ನೋಡಿ, ಚಿನ್ನ ಹೇಳುದು ನಮ್ಮ ನನ್ನ ಕೈ ತೋರಿಸಿ ಅಂತ. ಅವಳಿಗೆ ಇಷ್ಟ ನನ್ನ ಕೈ ನೈಲ್ ಪಾಲಿಶ್ ಎಲ್ಲ ಹಾಕಿದರೆ. ಎಲ್ಲ ಕಟ್ಟಿಂಗ್ ಮಾಡಿದ್ದೇನೆ ನನ್ನ ನೈಲ ನೋಡಿ, ಎಲ್ಲ ಕಟ್ಟಿಂಗ್ ಆಗಿದೆ. ಕಟ್ಟಿಂಗ್ ಹೀರೋ ಬಂದರು, ಹೀರೋ ಚೆಂದ ಕಾಣ್ತಾರಲ್ಲ ಹೀರೋ.
ಹಾಯ್.
ಬಾಯ್.
ಏನು ವಾಶ್ ಆದದು?
ಮನುಷ್ಯ ಸ್ವಲ್ಪ ಪರ್ಚೇಸ್ ಎಲ್ಲ ಉಂಟು ನಮ್ದು.
ಪರ್ಚೇಸಿಂಗ್ ಉಂಟು. ಮೊನ್ನೆ ಹೇಳ್ತಿದ್ರು ಫ್ಯಾನ್ಸಿ ಸಾರಿ ತೆಗಿಬೇಕು ಅಂತೇಳಿ, ಹಾಗೆ.
ಆಯ್ತು. ಎಷ್ಟು ಪಾಲಿಶ್ ಆಡಿ, ಎಷ್ಟು ಪಾಲಿಶ್.
ನೋಡಿ ಸ್ಕ್ರಿಪ್ಟ್.
ಸಾರಿ ತೆಗಿಲಿಕ್ಕೋಸ್ಕರ ಅದು ಒಂದು ಸಾರಿಯಾ, ಮೂರು ಸಾರಿ ಬೇಕಂತೆ. ಒಂದು ಸಾರಿಗೋಸ್ಕರ ತುಂಬಾ ಪಾಲಿಶ್.
ಓಲ್ಡ್ ಸೊಳ್ಳು. ಹಾ, ನಾನು ಹಾಗೆ ಹೇಳಿ ಆಗಿದೆ, ಪ್ರೂಫ್ ಉಂಟು ವಿಡಿಯೋದಲ್ಲಿ. ಯಾಕೆ ಹೇಳಿದ್ರೆ ಅವರು
ನಿಮ್ಮ ಹತ್ರ ಅವರು ಹೇಳಿದಂತ ಪ್ರೂಫ್ ಎಲ್ಲಿ ಉಂಟು? ಅವರು ಹೇಳಿದಾರಂತ ಪ್ರೂಫ್ ಎಲ್ಲಿ ಉಂಟು?
ಅವರು ಹೇಳಿದ್ದಾರೆ ಎಷ್ಟು ಕೂದಲು ಬಾಚುತ್ತಾರೆ ಅಂತ ಹೇಳಿ. ಹ್ಮ್ ಹ್ಮ್ ಎಲ್ಲ ನವಿಲುಗರಿ ಉಂಟು ನಮ್ಮ ಮನೆಯಲ್ಲಿ. ಅಲ್ಲಿ ಇಲ್ಲಿ ಎಲ್ಲ ನವಿಲುಗರಿ ತುಂಬಾ ಬೀಳ್ತದೆ. ಇಲ್ಲಿ ನವಿಲು ಬರ್ತದಲ್ಲ ತುಂಬಾ.
ಆ ನವಿಲು ಕಾಣುದಿಲ್ಲ ಈಗ.
ಮತ್ತೆ ಮಕ್ಕಳು ಗೊತ್ತಿಲ್ಲ, ಕೆಲವು ಮಕ್ಕಳಿಗೆ ಸಹ ಕೊಟ್ಟಿರ್ಬೇಕು ನನ್ನ ಯಜಮಾನ. ಫ್ಯಾನ್ಸಿ ಸಾರಿ ತೆಗಿಬೇಕು, ತೆಗಿಬೇಕು.
ಒಂದೊಂದು ಹೀಗೆ ಹೀಗೆ ಪಾಲಿಶ್ ಆಗ್ತಿತ್ತು.
ಅವರಿಗೆ ಎಂತ ಗೊತ್ತಾ? ಇಲ್ಲ.
ಆಗ ನಾ ಹೇಳಿದೆ, ಆಯ್ತು, ಎರಡು ತೆಗೆದು ಕೊಡ್ತೇನೆ.
ಎರಡಲ್ಲ, ಮೂರಂತೆ.
ಇಲ್ಲ, ಯಾಕೆ ಹೇಳಿದ್ರೆ ಟ್ರೆಂಡ್ಸ್ ಇವರು ಹೇಳಿದ್ರು, ಡ್ರೆಸ್ ಎಲ್ಲ ತೆಗೆದ್ರು, ಅಲ್ಲಿ ಸಾರಿ ಉಂಟಂತ ಅವ್ರ ಹತ್ರ ಕೇಳ್ತಿದ್ರು. ಅದಕ್ಕೆ ಅವರು ಹೇಳಿದ್ರು ಸಾರಿ ಇಲ್ಲ. ಇವರಿಗೆ ಯಾಕೆ ಅವರಿಗೆ ನಾನು ಸಾರಿ ಉಂಟು ತುಂಬಾ ಲೈಕ್ ಮಾಡ್ತಾರೆ, ಅದಕ್ಕೋಸ್ಕರ ಸಾರಿ ಇಲ್ಲ.
ಅಲ್ಲ, ಡ್ಯಾಡಿ ಒತ್ತುದು.
ಹೀಗೆ.
ಫ್ಯಾನ್ಸಿಂದ ಸಾರಿ ಎಲ್ಲ ತೆಗೆದು ಕೊಡ್ತಾರೆ. ಹೇಳಿ ಸತ್ಯ ಹೇಳ್ಬೇಕು.
ಫ್ಯಾನ್ಸಿ ತೆಗ್ದಲ್ಲ.
ಅಲ್ಲ, ಅದೆಲ್ಲ ತುಂಬ ಇಷ್ಟ.
ಫ್ಯಾನ್ಸಿ.
ಯಾಕೆ ಗೊತ್ತುಂಟ, ರೀಲ್ಸಿಗೆಲ್ಲ ಹಾಕಿದ್ರೆ ಅವರಿಗೆ ತುಂಬ ಇಷ್ಟ ಅವರಿಗೆ. ಲೈಕ್ ಆಗ ಕೂಡ ಹೇಳಿದ್ರು, ನೀನು ಬೀಚಲ್ಲಿ ಅದು ಮಾಡಿದ್ಯಲ್ಲ, ಅದು ಚೆನ್ನಾಗಿ ಕಾಣ್ತದೆ.
ಆಯ್ತು. ಅಂಥದ್ದೇ.
ಬೀಚಲ್ಲಿ ಆ ಟೈಪ್ ಎಲ್ಲ ಹೇಳಿ ನೀವು ಹೇಳಿ.
ಜಾಸ್ತಿ ಪಾಲಿಶ್ ಆದ್ರೆ ಜಾರಿ ಜಾರಿ ಹೋಗ್ಬೋದು.
ಅಲ್ಲೆಲ್ಲ ಹೇಳಿದ್ರು ಆಗ ನನ್ನ ಹತ್ರ.
ಅದು ಹೇಳಿ ತೆಗಿಬೇಕಾದ್ರೆ ಅಂಥದ್ದು ತೆಗಿ.
ಮತ್ತೆ ಪರ್ಸನಲ್ ಎಲ್ಲ ಮಾತಾಡಿ ಸ್ವಲ್ಪ ನಾಚಿಕೆ ಬರ್ತಾರೆ.
ಮತ್ತೆ ಆ ಜರಿ ಸೀರೆ ತೆಗೆದು ಬೇಡ ಅದು.
ನಾನು ಹೇಳಿದೆ ಪರ್ಸನಲ್ ಮಾತಾಡಿ ಏನಾಗುದಿಲ್ಲ, ಸ್ವಲ್ಪ ನಾಚಿಕೆ ಬರ್ತಾರೆ ಅಷ್ಟೇ.
ಆಯ್ತು. ಹೋಗುವ.
ಹಾಗೆ ನನ್ನ ಹತ್ರ ಎಲ್ಲ ಹೇಳ್ತಾರೆ, ನಿಮ್ಮ ಹತ್ರ ವಿಡಿಯೋದಲ್ಲಿ ಸ್ವಲ್ಪ ಹೀಗೆ ಹೀಗೆ ಮಾಡ್ತಾರೆ ಅಷ್ಟೇ.
ಇನ್ನು ಹೋಗುವಲ್ಲ? ಲೇಟ್ ಆಯ್ತು, 3 ಗಂಟೆ ಆಯ್ತು. ಚಂದ ಫ್ಯಾನ್ಸಿ ಸ್ಯಾರಿ ಒಂದು ಎಲ್ಲ ಎರಡು ತಗೊಂಡು ಕೊಡ್ತೇನೆ, ಆಯ್ತಾ?
ಮೇಲೆ ಎಂತ ಗೊತ್ತಿಲ್ಲ, ನೋಡ್ಬೇಕು.
ನೋಡುವ.
ತೆಗೆದು ಕೊಡ್ತಾರೆ ಅವರೆಲ್ಲ ಹಾಗೆ, ಅವರು ಒಂದೆರಡು ಹೇಳುದು, ಮತ್ತೆ ಮೂರು ಸರಿ ತೆಗೆದು ಕೊಡ್ತಾರೆ ಹಾಗೆ. ಹಾಗೆ ಹೊರಟದ್ರ. ಚಿನ್ನು, ಇಲ್ಲಿ ಬನ್ನಿ, ನಾನು ತೋರಿಸ್ತೀನಿ.
ನನ್ನ ಕಣ್ಣಲ್ಲೆಲ್ಲ ನೀರುಂಟು.
ಯಾಕೆ ಮಗುವೆ ಅಳುದು? ನೋಡಿ, ಇವತ್ತು ನಮ್ಮ ಚಿನ್ನು ನೋಡಿ ಒಳ್ಳೆ ಕೆಲಸ ಮಾಡಿದಾಳೆ. ದಿವಾನಕ್ಕೆಲ್ಲ ನೋಡಿ ಬಟ್ಟೆ ಎಲ್ಲ ಚಂದ ಮಾಡಿ ಇಟ್ಟಿದ್ದಾಳೆ. ಅಂದರೆ
ಅಂತಲ್ಲ ಮಾಡ್ತಾ ಇರ್ತೇನೆ ನಾನು, ಮತ್ತೆಂತ ಎಲ್ಲರೂ ಅನ್ಕೊಳ್ಳೋದು ಕೆಲಸ ಮಾಡುದು ಹಾಗೆ ಹೇಳುವಾಗ.
ಇಲ್ಲ. ಕೆಲಸ ಮಾಡ್ತಾಳೆ. ಅದು ದಿವಾನದ ಬಟ್ಟೆ ಎಲ್ಲ ನಾವು ಒಂದು ಒನ್ ಮಂತ್ ಮಾತ್ರ ಇಡುದು, ಮತ್ತೆ ತೆಗಿತೇವೆ, ವಾಶಿಗೆ ಹಾಕ್ತೇವೆ.
ನೀಟ್ ಇರುವುದಿಲ್ಲ.
ಇವತ್ತೆಲ್ಲ ಹಾಕಿದಾಳೆ ನೋಡಿ. ಅವಳೇ.
ವಾಶ್ ಮಾಡುದು ಯಾರು? ಅವಳು ಮಾಡ್ತಾಳ?
ವಾಶ್ ಮಾಡುದು ನಾನು, ಅದೆಲ್ಲ ಸಾರಿ ಚಂದ ಮಾಡಿರ್ತಾಳೆ.
ನೀವು ವಾಶ್ ಮಾಡುದಿಲ್ಲ, ವಾಷಿಂಗ್ ಮಿಷಿನ್.
ಹ್ಮ್.
ಮಾತ್ರ ಉಂಟಾ?
ಹೊರಡುವ.
ಇನ್ನು ನಾವು ಹೊರಡ್ತೇವೆ ಫ್ರೆಂಡ್ಸ್. ಎಲ್ಲಿ ಹೋಗುದಂತ ಕೇಳಬೇಕು ಹಸ್ಬೆಂಡಲ್ಲಿ. ಎಲ್ಲಿ ಶಾಪಿಂಗ್, ಎಲ್ಲಿ ಶಾಪಿಂಗ್, ಎಲ್ಲಿ ಶಾಪಿಂಗ್ ರೀ?
ಶಾಪಿಂಗ್ ಅವಂತರ.
ಹಾಂ, ಅವಾಂತರದಲ್ಲಿ ಏನೆಲ್ಲ ಅವಾಂತರ ಆಗ್ಲಿಕ್ಕೆ ಉಂಟ ಗೊತ್ತಿಲ್ಲ. ಎಲ್ಲಿ ಹ್ಞೂ.
ಅವಂತರ ಎಲ್ಲ ಸಂಜಯ್ ಶೆಟ್ಟಿ. ಸಂಜಯ್ ಶೆಟ್ಟಿ ಹೋಗುವ.
ಹೋಗುವ ಮುಂಚೆ ನಮ್ಮ ಸಂಪ್ರದಾಯವನ್ನು ಫಾಲೋ ಮಾಡ್ತಿದ್ದಾರೆ ನೋಡಿ. ನೀರು ಕುಡಿಯೋದು, ಕುತ್ಕೊಂಡು ನೀರು ಕುಡಿಬೇಕು, ಕುಳಿತುಕೊಂಡು ನೀರು ಕುಡಿಬೇಕು. ನೋಡಿ ಫ್ರೆಂಡ್ಸ್, ನಾವು ಹೊರಡಿದ್ದೇವೆ. ಸ್ವೀಟಿ ರೀಚಾರ್ಜ್ ಮಾಡ್ತಿದ್ದಾಳೆ ಅವಳ ಮೊಬೈಲಿಗೆ. ಮನೆಯಲ್ಲಿ ಟೈಮ್ ಇಲ್ಲ ರೀಚಾರ್ಜ್ ಮಾಡಲಿಕ್ಕೆ ಅಲ್ಲ, ಮನೆಯಲ್ಲಿ ಫುಲ್ ಬ್ಯುಸಿ ಅಂತೆ ಅವಳು ಈಗ.
ಮನೇಲಿ ಗೊತ್ತಾಗುದಿಲ್ಲ ರೀಚಾರ್ಜ್ ಮಾಡಬೇಕು, ಯಾಕಂದ್ರೆ ವೈಫೈ ಉಂಟು. ಮನೆಯಿಂದ ಹೊರಗೆ ಬಂದ ಕೂಡಲೇ ಗೊತ್ತಾಗುದು. ನಾವೀಗ 3 ಗಂಟೆ 10 ನಿಮಿಷಗಳು. ನಾವೀಗ ಹೋಗುತ್ತಿರುವುದು ಸಾರಿ ತೆಗಿಲಿಕ್ಕೆ.
ಇವರಿಗೆ ಫ್ಯಾನ್ಸಿ ಟೈಪಲ್ಲಿ ಸಾರಿ ಎಲ್ಲ ತುಂಬ ಇಷ್ಟ.
ಫ್ಯಾನ್ಸಿ ಅಂಗಡಿಗೆಲ್ಲ.
ಫ್ಯಾನ್ಸಿಯಲ್ಲಿ ಸಾರಿ ತುಂಬ ಇಷ್ಟ ಅಂತ. ಅದು ಅವರಿಗೆ ತುಂಬ ಎಲ್ಲ ಇಷ್ಟ. ಹಾಗೆ ನಮ್ಮದು ವ್ಲಾಗ್ಸ್ ಬರುವಾಗ ಸ್ವಲ್ಪ ಲೇಟ್ ಆಗ್ತದೆ ಅಷ್ಟೇ. ಯಾಕೆ ಹೇಳಿದರೆ ವೀಡಿಯೋ ಎಲ್ಲವನ್ನು ಹಾಕಬೇಕಲ್ಲ.
Old video ಎಲ್ಲ.
ಶಾಪಿಂಗ್ ವೀಡಿಯೋ ಅದೆಲ್ಲ ನಾವು ಒಂದೊಂದಾಗಿ ಹಾಕ್ತೇವೆ ಹಾಗೆ. ಆಮೇಲೆ ನಾವು ಪರ್ಚೇಸಿಂಗ್ ಮಾಡಲಿಕ್ಕೆ ಹೋಗುವಾಗ ಕೆಲವೊಂದು ಬಾಕಿ ಆಗ್ತದೆ. ಆಮೇಲೆ ಸೆಲೆಬ್ರೇಷನ್ ವೀಡಿಯೋ ಸ್ವಲ್ಪ ಲೇಟಾಗಿ ಬರ್ತದೆ. ಹಾಗೆ ಒಂದೊಂದು ವೀಡಿಯೋ ನೋಡಿ ಎಂಜಾಯ್ ಮಾಡಿ. ಚಿನ್ನ ಎಂತ ಮಾಡೋದು? ಅವರು ಅವರವರ ವಿಷಯಗಳನ್ನು ಮಾತಾಡ್ತಿದ್ದಾರೆ.
ಅದು ಕ್ರೆಡಿಟ್ ಇದರಲ್ಲಿ ಆ್ಯಪಲ್ಲಿ ಅಮೌಂಟ್ ನಾವು ಪೇಮೆಂಟ್ ಮಾಡ್ತೇವಲ್ಲ ಕ್ರೆಡಿಟ್ ಕಾರ್ಡಿಗೆ, ಆಗ ಅದು ದಿವಸ 3 ದಿವಸ ನಮಗೆ ಸ್ಪಿನ್ ಕೊಡ್ತದೆ. ಸ್ಪಿನ್ ಆಟ ಆಡಬೇಕು, ಆಗ ಅದರಲ್ಲಿ ದುಡ್ಡು ಹಣ ಸಿಗ್ತದೆ ನಮಗೆ. ಕೆಲವು ಕೆಲವು ವಾಚರ್ ಸಿಗ್ತದೆ, ಆ ರೀತಿ ಎಲ್ಲ ಉಂಟು.
ಆಮೇಲೆ ಈ ಡ್ರೆಸ್ ಕೂಡ ನೀವು ನೋಡಿರ್ಬೋದು, ನಾನು ಜೀನ್ಸಿಗೆ ಹಾಕಿದ್ದು ಮನೆಯಲ್ಲಿ ನೋಡಿದ್ದೀರಲ್ಲ. ಹಾಗೆ ಎಲ್ಲರೂ ಕೂಡ ಇಷ್ಟಪಡ್ತೀರಿ ನನ್ನ ಡ್ರೆಸ್ಸನ್ನೆಲ್ಲ. ಅಂದರೆ ಡ್ರೆಸ್ ಬಗ್ಗೆ ಎಲ್ಲ ಕೇಳ್ತಾನೆ ಇರ್ತೀರಿ ಇನ್ಸ್ಟಾಗ್ರಾಮಲ್ಲಿ. ಎಲ್ಲವನ್ನು ಹೇಳ್ತಾ ಇರ್ತೇನೆ ನಾನು. ನಾನು ಎಲ್ಲಿಂದ ಪರ್ಚೇಸ್ ಮಾಡಿದ್ದೆ ಅದನ್ನೆಲ್ಲ ಹೇಳ್ತಾ ಇರ್ತೇನೆ. ಹೇಳುವಾಗ ಹೇಳಬೇಕಲ್ಲ, ಹಾಗೆ ವೀಡಿಯೋದಲ್ಲಿ ಹೇಳ್ತಾ ಇರ್ತೇನೆ ನಾನು. ಇನ್ಸ್ಟಾಗ್ರಾಮಿಗೆ DM ಮಾಡ್ತಾ ಇರ್ತಾರೆ ಹೆಚ್ಚಿನವರು ಕೂಡ. ಏನು ನಾನು ಧರಿಸ್ತೇನೆ ಅದನ್ನೆಲ್ಲವನ್ನು ಕೇಳ್ತಿರ್ತಾರೆ. ಅದು ಎಲ್ಲಿಂದ ಮ್ಯಾಮ್ ತಗೊಳೋದು, ರೇಟ್ ಕೂಡ ಕೇಳ್ತಾರೆ <laughs> ಅಲ್ಲ ರೀ? ಹಾಗೆ ನಮಗೆ ಹೇಳಬೇಕಾಗ್ತದೆ ವಿಡಿಯೋದಲ್ಲಿ.
ಆಯ್ತು, ರೆಡಿ.
ಆಯ್ತಾ? ಇನ್ನೊಂದ್ಸಲ ಬರ್ತದೆ, ಮೂರು ಸರ್ತಿ ಬರ್ತದೆ. ಎಷ್ಟು ಬಂತು ಈಗ ಇದರಲ್ಲಿ?
ಒಂದು ವಾಚರ್ ಅದೆಂತ.
ದುಡ್ಡು ಬರಲಿಲ್ಲ. ಇನ್ನೊಂದ್ಸಲ ಮಾಡು. ಮೂರು ಸರ್ತಿ ಉಂಟು. ನಾಳೆ ವಾಪಸ್ ಉಂಟು, ನಾಳೆ ನೆನಪು ಮಾಡು, ಆಯಿತಾ? ಏಕೆ ನಗಾಡುದು?
ಹೇಗೆ, ನೀವು ಚಂದ ಕಾಣ್ತೀರ ಅದಕ್ಕೆ.
ಹೌದಾ?
ಇನ್ನೊಂದು ಅದು.
Thank you.
ಇದು ಒಂದು.
ಇವರು ಆಗಿದ, ನೀನು ಯಾಕೆ ನಗಡುದು? ಹಾಗೆ ನಾನು ಹೇಳಿದೆ, ನೀವು ಚಂದ ಕಾಣ್ತೀರ ಅದಕ್ಕೆ ನಗಡುದು.
ಹೌದಾ?
ಸ್ಟೈಲ್ ಕಾಣ್ತಾರೆ. ಯಾಕೆ ಹೇಳಿದ್ರೆ ಅವರಿಗೆ ಈ ಕಲರ್ ಎಲ್ಲ ತುಂಬ ಇದಾಗ್ತದೆ. ಟೆಂಪಲ್ ಬಂತು. ಅವರಿಗೆ ಈ ಕಲರ್ ತುಂಬ ಮೈಗೆ, ಎಂತ ಹೇಳುದು ಅದಕ್ಕೆ?
ಹೊಮ್ಮುತ್ತದೆ.
ಅದನ್ನು ನೋಡ್ತಾ ಇದ್ದೆ ಕ್ಯಾಮರಾದಲ್ಲಿ. ಅವರ ಎದುರು ನೋಡಿದರೆ ಎಂತೆಂತ ಇಲ್ಲ. ಅದಕ್ಕೆ ನಾನು ಕ್ಯಾಮರಾ ಆನ್ ಮಾಡಿಕೊಂಡು ನೋಡುದು ಅವರನ್ನು.
ಹೌದಾ?
ಇನ್ನು ನಾವಿನ್ನು ಅಲ್ಲಿ ಸಿಗ್ತೇವೆ ಫ್ರೆಂಡ್ಸ್. ಎಲ್ಲಿ ಹೋಗ್ತೇವೆ ಅಲ್ಲಿ ವಿಡಿಯೋ ನೋಡಿ. ಯಾಕೆ ಹೇಳಿದರೆ ನಮ್ಮ ಸೂರ್ಯದೇವರು ಬಂದರು, ಆಗದಿಂದ ಕ್ಯಾಮರವನ್ನೇ ಫೋಕಸ್ ಕೊಡ್ತಾ ಇದ್ದಾರೆ.
ಫೋಕಸ್ ಕೊಡ್ತಾ ಇದ್ದಾರೆ.
ಅವರಿಗೆ ಕ್ಯಾಮರಾ ಅಂದರೆ ಬಹಳ ಪ್ರೀತಿ. ನಾನು ಕ್ಯಾಮರಾ ಆನ್ ಮಾಡುವಾಗಲೇ ಬರುದು ಅವರು, ಎಲ್ಲ ಟೈಮಿಗೆ ಬರ್ತಾರೆ. ಇನ್ನು ಹ್ಮ್?
ರಾತ್ರಿ.
ರಾತ್ರಿ ಮಾಡುದಿಲ್ಲಲ್ಲ ಕ್ಯಾಮರಾ ಓಪನ್?
ನಾವು ರಾತ್ರಿ ಮಾಡುದಿಲ್ಲಲ್ಲ ವಿಡಿಯೋ. ರಾತ್ರಿ ಮಾಡ್ತೀವಿ, ರಾತ್ರಿ ಸಹ ಬರ್ತಿದ್ರು.
ರಾತ್ರಿ.
Okay, bye.
മൂടിന്നിരുട്ടകട്ടാൻ തീയെന്നും മുന്നിൽ തെളിഞ്ഞുഞ്ഞരും നീ എന്നെ വിട്ടെടുത്ത് മണ്ണോറ് കടക്കി മട്ടിത്തരും കുഞ്ചിലും വാവേ കഥ കേട്ട് മെല്ലെ വിഴി പോട്ട് മാറി ചൂട് ഉറങ്ങ് ഉറങ്ങ് പൊന്നേ.
ನಾವೀಗ ಸಂಜೀವ್ ಶೆಟ್ಟಿಗೆ ರೀಚ್ ಆಗಿದ್ದೀವಿ ನೋಡಿ. ಸಾರಿ ಎಲ್ಲ ಸೆಲೆಕ್ಷನ್ ಮಾಡ್ತಿದ್ದೇವೆ. ನನ್ನ ಹಸ್ಬೆಂಡಿಗೆ, ಅವರಿಗೆ ತುಂಬ ಇಷ್ಟ ಸಾರಿ ಎಲ್ಲ. ಹಸ್ಬೆಂಡ್ ನನಗೆ ಸೆಲೆಕ್ಷನ್ ಮಾಡಿ ಕೊಡ್ತಾ ಇದ್ದಾರೆ. ಅವರು ಈಗಂತೇಳಿ ಅಲ್ಲ, ಮೊದಲಿಂದಲೂ ಕೂಡ ಅಷ್ಟೇ. ಅವರಿಗೆ ಯಾವುದು ಇಷ್ಟ ಉಂಟು ಅದನ್ನೆಲ್ಲ ನನಗೆ ತೆಗೆದು ಕೊಡ್ತಾರೆ. ಇಷ್ಟೇ ಅಲ್ಲ, ವೆಸ್ಟರ್ನ್ ಡ್ರೆಸ್ ಕೂಡ ತೆಗೆದು ಕೊಟ್ಟಿದ್ದಾರೆ. ಮೂರು ಸಾರಿಯನ್ನು ಕೂಡ ಹಸ್ಬೆಂಡೇ ಸೆಲೆಕ್ಟ್ ಮಾಡಿದ್ದು. ವೆಸ್ಟರ್ನ್ ಡ್ರೆಸ್ ಕೂಡ ಅಷ್ಟೇ, ಅವರದೇ ಸೆಲೆಕ್ಷನ್.
ಮೋಡದಲ್ಲಿ ಜೋಡಿಯಾಗಿ ನಲಿಯುವ ಹಾರಾಡುವ ಅರಗಿಳಿಗಳ ಮಾತಾಡಿಸಿ ಮುತ್ತಾಡುವ ಕಾಮನ ಬೀರುವ ಜಾರುತ್ತ ನಾವಾಡುವ ಹಗಲು ಇರುಳು ಒಂದಾಗಿ ಹಾಡುವ ಜೊತೆಯಲಿ ಜೊತೆ ಜೊತೆಯಲಿ ಇರುವೆನು ಹೀಗೆ ಎಂದು ಹೊಸ ಹರುಷವ ತರುವೆನು ಇನ್ನು ಎಂದು. ಹಾ, ಎಂಥ ಮಾತಾಡಿದೆ ಎಂದು ನೀ, ಎಂಥ ಮಾತಾಡಿದೆ, ನನ್ನ ಮನಸ್ಸಿನ ಭಾವನೆ ನೀನೆ ಹೇಳಿದೆ.
ನನ್ನದು ಪರ್ಚೇಸ್ ಎಲ್ಲ ಆಯಿತು. ಮಕ್ಕಳಿಗೆ ಕೂಡ ಇಲ್ಲಿಯೇ ಪರ್ಚೇಸಿಂಗ್ ಮಾಡಿದೆವು. ಇಲ್ಲಿ ಒಂದು ಪರ್ಚೇಸಿಂಗ್ ಮಾಡೋದು ನಮಗೆ ತುಂಬ ಖುಷಿ ಆಗ್ತದೆ.
ನೆನಪಿದೆಯೇ ಮೊದಲ ನೋಟ, ನೆನಪಿದೆಯೇ ಮೊದಲ ಸ್ಪರ್ಶ, ನೆನಪಿದೆಯೇ ಮತ್ತನು ತಂದ ಆ ಮೊದಲ ಚುಂಬನ.
ಇನ್ನೇನು ನಮ್ಮದೆಲ್ಲ ಪರ್ಚೇಸಿಂಗ್ ಎಲ್ಲ ಆಯಿತು. ಹಸ್ಬೆಂಡ್ ಹೇಳ್ತಿದ್ರು, ತುಂಬ ಹಸಿವಾಗ್ತದೆ, ಬೇಗ ಹೋಗುವ, ಏನಾದರೂ ತಿನ್ನುವ ಅಂತೇಳಿ. ಹಾಗೆ ರೆಸ್ಟೋರೆಂಟಿಗೆ ಬಂದಿದ್ದೇವೆ. ಚಿನ್ನು ಡಿಪ್ಪು ವಡ ತಗೊಂಡು, ತುಂಬ ಟೇಸ್ಟ್ ಇತ್ತು. ನಾವು ಎಲ್ಲರೂ ಕೂಡ ಅದನ್ನೇ, ಅಂದರೆ ಅವಳಿಗೆ ಬಂತು, ಅವಳಿಗೆ ಬೇಗ ಬಂತು ಆರ್ಡ್ರ್ ಕೊಟ್ಟದ್ದು. ನಮಗೆ ತುಂಬ ಇಷ್ಟ ಆಯಿತು. ಎಲ್ಲರೂ ಕೂಡ ಅದನ್ನೆಲ್ಲ ತಗೊಂಡೆವು. ತುಂಬ ಟೇಸ್ಟ್ ಇತ್ತು ಮಾತ್ರ. ನನಗಂತೂ ಡಿಪ್ಪು ವಡ ತುಂಬ ಲೈಕ್ ಆಯಿತು. ನಾನು ಕೂಡ ಇನ್ನೊಮ್ಮೆ ತರಿಸಿ ತಿಂದೆ. ಆಮೇಲೆ ಮಸಾಲೆ ದೋಸೆ, ನೀರುಳ್ಳಿ ದೋಸೆ, ಸೇವ್ ಪೂರಿ ಹಾಗೂ ಟೀ ಎಲ್ಲ ತಗೊಂಡೆವು. ಫುಡ್ ಅಂತೂ ತುಂಬ ಒಳ್ಳೆದಿತ್ತು. ಹೋಟೆಲ್ನವ್ರದ್ದೇ ಅಟ್ಯಾಚ್ ಸ್ವೀಟ್ ಸ್ಟಾಲ್ ಕೂಡ ಇತ್ತು. ಇಲ್ಲಿಂದ ತುಂಬ ಸ್ವೀಟ್ ಎಲ್ಲ ಪರ್ಚೇಸ್ ಮಾಡಿದೆವು. ಅಂತೂ ಇವತ್ತಿನ ದಿನ ತುಂಬ ಖುಷಿಯಿಂದ ಚೆನ್ನಾಗಿ ಹೋಯಿತು ಫ್ರೆಂಡ್ಸ್. ಇನ್ನು ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ವಿಡಿಯೋ ತಮ್ಮೆಲ್ಲರಿಗೂ ಕೂಡ ಇಷ್ಟವಾಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಯಾರು ಇನ್ನೂ ಕೂಡ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು. Love you all.